ಕುಂಭಮೇಳಕ್ಕೆ ಕಳೆದ 13ರಿಂದ 14 ದಿವಸ ಆಯಿತು ಹೋಗಿ ಅವರು, ಪೂಜ್ಯ ಸ್ವಾಮೀಜಿಯವರು ತುಂಬ ಖುಷಿ ಖುಷಿಯಿಂದ ಭಾಳ ಉತ್ಸಾಹದಿಂದ ಅಲ್ಲಿ ಹೋದರೆ ನಮಗೆ ಮುಕ್ತಿ ಸಿಗ್ತದೆ, ನಮಗೆ ಭಾಳ ಒಳ್ಳೆಯದಾಗ್ತದೆ, ನಮ್ಮ ಎಲ್ಲ ನಮ್ಮ ಬಳಗದವರಲ್ಲಿ ನಮಗೆ ಸಿಗ್ತಾರೆ ಅಂತ ಹೇಳಿ ಪೂಜ್ಯ ಸ್ವಾಮೀಜಿಯವರು ಹೇಳ್ತಾಯಿದ್ರು. ಹೌದು, ಇಲ್ಲಿ ಚಿತ್ರದುರ್ಗದಿಂದ ನಮ್ಮ ಶ್ರೀಮಠದಿಂದನೇ ಹೋಗಿದ್ದವರು. ಸೊ ಅದನ್ನೆಲ್ಲ ನೋಡಿ ನಮಗೆ ಭಾಳ ಖುಷಿ ಆಯಿತು. ನೀವು ಬನ್ನಿ ನಮಗೆ ಅಂತ ಹೇಳ್ತಾಯಿದ್ರು, ತಾವು ಬರಬೇಕು, ನೀವು ಬಂದ್ರೂ ಅಲ್ಲೆಲ್ಲ ನೋಡ್ಬೋದು, ಎಲ್ಲ ಸಾಧು ಸಂತರುಗಳು, ತಪಸ್ವಿಗಳು, ಮಹಾನ್ ಮಹಾನ್ ಅಘೋರಿಗಳು, ನಾಗಸಾಧುಗಳೆಲ್ಲ ಇರ್ತಾರೆ. ತುಂಬ ಒಂದು ಐತಿಹಾಸಿಕ ಒಂದು ಪವಿತ್ರ ಪುಣ್ಯಕ್ಷೇತ್ರ. ಅಲ್ಲಿ ಬಂದು ತಾವು ಕೂಡ ಭಾಗವಹಿಸಿರುವಂಥ ಮಾತನ್ನು ಹೇಳೋದನ್ನು ನನಗೀಗಲೂ ಕೂಡ ಅದು ಭಾಳ ದುಃಖ ಅನ್ನಿಸ್ತಾ ಇದೆ. ಅಂತಹ ಪೂಜ್ಯರು ಈ ರೀತಿ ಆಗಬಾರ್ದಾಗಿತ್ತು, ಇಂಥ ಘಟನೆಗೆ ಅವಕಾಶ ಕೊಡಬಾರ್ದು. ಆದಷ್ಟು ನಮ್ಮ ಏನು ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥರ ಸರ್ಕಾರ ಅದನ್ನು ಆದಷ್ಟು ಕಂಟ್ರೋಲಿಗೆ ತರುವಂಥ ಒಂದು ಪ್ರಯತ್ನ ಮಾಡಬೇಕು. ಸೊ ಹಂತ ಹಂತವಾಗಿ ಈ ರೀತಿ ಏನು ಭಕ್ತಾದಿಗಳನ್ನು ಬಿಟ್ಟರೆ ಈ ಥರದ ಘಟನೆಗಳು ಆಗೋದಿಲ್ಲ. ಹಾಗಾಗಿ ಇಂಥ ಘಟನೆಗಳನ್ನು ತಪ್ಪಿಸುವಂಥ ಕೆಲಸವನ್ನು ಯೋಗಿ ಸರ್ಕಾರ ಮಾಡಬೇಕು. ನಮ್ಮ ಏನು ಕರ್ನಾಟಕದ ಸರ್ಕಾರಕ್ಕೂ ಕೂಡ ನಾನು ಮನವಿ ಮಾಡೋದಿಷ್ಟೇ, ಏನು ಅವರ ಸಾವನ್ನಪ್ಪಿದ್ದಾರೆ, ಅವರ ಒಂದು ಪಾರ್ಥಿವ ಶರೀರವನ್ನು ನಮ್ಮ ಶ್ರೀಮಠಕ್ಕೆ ಮುಟ್ಟಿಸಿದರೆ ಅವರ ಸಂಪ್ರದಾಯ ಪ್ರಕಾರ ನಾವು ಅವರಿಗೆ ವಿಧಿವಿಧಾನದ ಪ್ರಕಾರ ಅವರಿಗೆ ನಾವು ಸಂಸ್ಕಾರ ಮಾಡಲಿಕ್ಕೆ ತಯಾರಿದ್ದೇವೆ.